ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to my channel. ಸ್ನೇಹಿತರೆ, ಇದು ಶನಿವಾರ ಸಂಜೆಯ ವ್ಲಾಗು. ಅಂದರೆ ಊರಿಗೆ ಹೋಗ್ತಾ ಇದ್ದೀವಿ ಇವಾಗ. ಹಸ್ಬೆಂಡ್ ಮನೇಲಿ ಹಬ್ಬ ಮಾಡ್ತಿದ್ದಾರೆ, ಹಾಗಾಗಿ ಊರಿಗೆ ಹೋಗ್ತಾ ಇದ್ದೀವಿ. ಹಸ್ಬೆಂಡ್ ಮಧ್ಯಾಹ್ನ ಬಂದು ಮಲಗಿದ್ರು, ರೆಸ್ಟ್ ಮಾಡೇ ಅವರು ಹೊರಗಡೆ ಹೊರಡಬೇಕು ಅಂತಂದರೆ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ರಲ್ವ, ಅವರು ಬರೋವರೆಗೂ ಒಂದು ಎರಡು ಅವರ್ ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಹಸ್ಬೆಂಡ್ ಮಧ್ಯಾಹ್ನ ಡ್ಯೂಟಿಯಿಂದ ಬಂದು ಮಲಗಿದ್ರು. ಅವರು ಕೂಡ ಇವಾಗ ಮಕ್ಕಳುಗಳು ಕೂಡ ಸ್ಕೂ ಟ್ಯೂಷನ್ನು ಸ್ಕೂಲೆಲ್ಲ ಮುಗಿಸ್ಕೊಂಬಂದಿದ್ದಾರೆ. ಅಂದರೆ ಮಗನಿಗೆ ಟ್ಯೂಷನ್ ಇತ್ತು, ಅವನಿಗೆ ರಜೆ ಹಾಕ್ಸಿದ್ದೀವಿ. ಅವನಿಗೆ ಐದು ಗಂಟೆಯಿಂದ ಏಳು, ಏಳುವರೆ, ಇವಳಿಗೆ ಒಂದು ಐದು ಗಂಟೆಯಿಂದ ಆರೂವರೆವರೆಗೂ ಮಾಡ್ತಾರೆ. ಹಾಗಾಗಿ ಅವಳು ಎಲ್ಲ ಮುಗಿಸ್ಕೊಂಬಂದಿದ್ದಾಳೆ. ಮಗ ಮಾತ್ರ ಇವತ್ತು ಟ್ಯೂಷನ್ ರಜೆ ಹಾಕ್ಸಿದ್ದೀವಿ. ಯಾಕಂದರೆ ಹೋಗಲೇಬೇಕು, ಹಸ್ಬೆಂಡ್ ಮನೇಲಿ ಹಬ್ಬ ಮಾಡ್ತಿರೋದ್ರಿಂದ ಎಲ್ಲರೂ ಧೂಪ ಹಾಕಲೇಬೇಕಲ್ವ, ಹಾಗಾಗಿ ಹೋಗಲೇಬೇಕು ಅನ್ನೋದಕ್ಕೋಸ್ಕರ ಇವತ್ತು ಟ್ಯೂಷನ್ ರಜೆ ಹಾಕ್ಸಿ ಕರ್ಕೊಂಡು ಹೋಗ್ತಾಯಿದ್ದೀವಿ. ಅವನು ಸ್ವಲ್ಪ ಸೋಂಬೇರಿತನ, ಎದ್ದೇಳಲ್ಲ ಬೇಗ, ಟ್ಯೂಷನ್ಗೆ ಹೋಗಲ್ಲ, ಮತ್ತು ಸ್ವಲ್ಪ ಸೋಂಬೇರಿತನ ಜಾಸ್ತಿ. ಸ್ಕೂಲ್ಗೆ ಹೋಗ್ಬೇಕಾದ್ರೂ ಅಷ್ಟೇ, ಟೈಮ್ ಆಗಿದೆ ಅಂದರೂ ಕುಂತೇ ಇರೋದು, ಈ ಥರ ಎಲ್ಲ ಮಾಡ್ತಾನೆ, ಸೋಂಬೇರಿ ಸಿಕ್ಕಾಪಟ್ಟೆ. ಹಾಗಾಗಿ ಸ್ಕೂಲಿಗೆ ರಜೆ ಹಾಕ್ಸೋದು ಬೇಡ ಅಂತ ಅಂದ್ಬಿಟ್ಟು ನಾವು ಸ್ಕೂಲಿಗೆ ರಜೆ ಹಾಕ್ಸಿಲ್ಲ, ಬರೀ ಟ್ಯೂಷನ್ಗಷ್ಟೇ ರಜೆ ಹಾಕ್ಸಿರೋದು. ಅವನಿಗೆ ಜಾಸ್ತಿ ರಜೆ ಹಾಕ್ಸಲ್ಲ ನಾವು, ಯಾಕಂದರೆ ಸೋಂಬೇರಿತನ, ಫಸ್ಟೇ ಸೋಂಬೇರಿತನ ಮಾಡ್ತಾನೆ. ಇನ್ನು ರಜೆ ಹಾಕ್ಸ್ಬಿಟ್ರೆ ಇದ್ದಿದ್ದು ಸೋಂಬೇರಿತನ, ಮತ್ತು ಮಾರನೇ ದಿನ ನಾನು ಹೋಗಲ್ಲ ಅಂತ ಅಳೋದು. ದೊಡ್ಡ ಹುಡುಗ ಆದರೂ ಈ ಥರ ಮಾಡ್ತಾನೆ ನಮ್ಮ ಮನೇಲಿ ಇವನು. ಹಾಗಾಗಿ ಬೇಜಾರಾಗುತ್ತೆ ರಜೆ ಹಾಕ್ಸೋದಕ್ಕೆ. ಅವನಿಗೆ ಮಾತ್ರ ರಜೆ ಹಾಕ್ಸಲ್ಲ. ನನ್ನ ಮಗಳು ಯಾವತ್ತೂ ನೀನು ರಜಾ ಹಾಕು ಅಂದ್ರೂ ಅವಳು ಹಾಕಲ್ಲ, ಇಲ್ಲ ಹೊಡಿತಾರೆ. ಅಂದರೆ ಅವ್ರ ಸ್ಕೂಲಲ್ಲಿ ಸ್ವಲ್ಪ ಸ್ಟ್ರಿಕ್ಟ್ ಮಾಡ್ತಿದ್ದಾರೆ, ಕಂಡೀಷನ್ ಜಾಸ್ತಿ, ಸ್ಟ್ರಿಕ್ಟು ಜಾಸ್ತಿ. ರಜೆ ಹಾಕಿದ್ರು ಕೂಡ ಬೈತಾರೆ, ಹೊಡಿತಾರೆ, ಪನಿಷ್ಮೆಂಟ್ ಕೊಡ್ತಾರೆ ಅವ್ರ ಸ್ಕೂಲಲ್ಲಿ. ಹಾಗಾಗಿ ಭಯ ಬಿದ್ದವಳು ರಜಾ ಹಾಕಲ್ಲ. ನಾವೇ ಹಾಕಿ ಸಿದ್ರೂ ಅವಳು ಹಾಕಲ್ಲ ಅಂತ ಅಂತಾಳೆ. ಹಾಗಾಗಿ ಈಗ ಇಬ್ಬರದು ಮುಗಿಸ್ಕೊಂಡು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಮಾಡೋವಂಥದ್ದು ಏನೂ ಇಲ್ಲ. ತಾ ಮೈದ ಮೈದನ ಹೆಂಡ್ತಿ ಇದ್ದಾರೆ, ಮತ್ತು ಅತ್ತೆ ಮಾವ ಇದ್ದಾರೆ, ಅವರೇ ಎಲ್ಲ ಮಾಡ್ಕೊತಾರೆ. ಹಾಗಾಗಿ ನಾವು ಹೋಗಿ ಮಾಡೋ ಅಂಥದ್ದು ಏನಿಲ್ಲ. ಯಾಕಂದರೆ ಇವಾಗ ಎಲ್ಲ ಸಪ್ ಸಪ್ರೇಟ್ ಆಗಿದ್ದಾರೆ. ಅವ್ರು ಕರೆದ್ರೆ ನಾವು ಹೋಗಬೇಕು, ನಾವಾಗ ನಾವೇ ಹೋಗೋದಕ್ಕಾಗಲ್ಲ, ನಮಗೂ ಮನ್ಸು ತಡೆಯಲ್ಲ. ಹಾಗಾಗಿ ಅವ್ರು ಕರೆದ್ರಷ್ಟೇ ನಾವು ಹೋಗ್ತೀವಿ, ಇಲ್ಲಾಂದರೆ ನಮಗೂ ಹೋಗೋಕೆ ಮನಸ್ಸಿರಲ್ಲ. ನೋಡಿ ಸ್ನೇಹಿತರೆ, ಈಗ ನೈಟ್ ಹತ್ತು ಗಂಟೆಗೆ ಮುಗಿಸ್ಕೊಂಡು ಬಂದ್ವಿ ಮನೆಗೆ. ಇದು ಬೆಳಗ್ಗೆ ವ್ಲಾಗು. ಬೆಳಗ್ಗೆ ನೋಡಿ ಎಷ್ಟು ಹುಳ ಈ ಥರದ್ದೆಲ್ಲ ಮನೆ ಒಳಗೆಲ್ಲ ಬಂದ್ಬಿಡುತ್ತೆ ಈ ಥರ ಹುಳ. ನನಗೆ ಭಯನೇ ಆಗುತ್ತೆ. ಏನು ಹುಳ ಇದು, ಜ ಬಸವನ ಹುಳ ಅಂತಾರೆ, ಇದು ಬಸವನ ಹುಳು ಥರನೂ ಕಾಣಿಸ್ತಾ ಇಲ್ಲ. ಈ ಥರ ಹುಳಗಳೆಲ್ಲ ಅಡುಗೆ ಮನೆಯಲ್ಲೆಲ್ಲ ಬಂದಿರುತ್ತೆ ಒಂದೊಂದು ಸಲ. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ನನಗೆ, ಎತ್ತಾಕೋಷ್ಟ್ರಲ್ಲಿ ಸಾಕು ಸಾಕಾಗುತ್ತೆ. ಮಳೆ ಬಂದ್ರಂತೂ ಸಿಕ್ಕಾಪಟ್ಟೆ ಹುಳು ಬರುತ್ತೆ ಈ ಥರದ್ದು. ಅಡುಗೆ ಮನೆಯಲ್ಲೆಲ್ಲ ಬರೀ ಅದೇ ಇರುತ್ತೆ, ಹಾಲಲ್ಲಿ, ಅಡುಗೆ ಮನೇಲಿ, ಬೆಡ್ ಮೇಲೆ ಎಲ್ಲ ಅದೇ ಇರುತ್ತೆ. ನೋಡ್ಕೊಂಡಿಲ್ಲ ಅಂತಂದರೆ ಆ ಥರ ಆಗುತ್ತೆ. ಒಂದೆರಡು ಸಲ ಔಷಧಿ ಹೊಡ್ಸಿದ್ವಿ, ಅಂದರೆ ಪಾಯ್ಸನ್ ಬರುತ್ತಲ್ಲ ಅದು ಹೊಡ್ಸಿದ್ವಿ, ಸ್ವಲ್ಪ ಹೋಗಿತ್ತು. ಈಗ ಮಳೆ ಬಂತಲ್ವ ಮತ್ತೆ ಸ್ಟಾರ್ಟ್ ಆಯಿತು. ಮಳೆ ಬಂದರೆ ಬೇಗ ಬರುತ್ತದು ಹುಳು ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಇವಾಗ ನಮ್ಮ ಮನೆಯವ್ರು ಚಿಕನ್ ತರೋದಕ್ಕೆ ಅಂತ ಹೋಗಿದ್ದಾರೆ. ಭಾನುವಾರ ಆಗಿರೋದ್ರಿಂದ ವಾರಕ್ಕೊಂದ್ಸಲ ನಮಗೆ ಬೇಕೇ ಬೇಕು ಚಿಕನ್ನು. ಹಾಗಾಗಿ ಚಿಕನ್ ತರೋದಕ್ಕೆ ಅಂತ ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ಎಲ್ಲ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾಕಂದರೆ ಅವರು ಕೂಡ ಡ್ಯೂಟಿಗೆ ಹೋಗ್ಬೇಕಲ್ವ, ಎಲ್ಲ ಮುಗಿಸ್ಕೊಂಡು ಡ್ಯೂಟಿಗೆ ಹೋಗ್ತಾರೆ. ನಮಗೆ ಇವತ್ತು ಭಾನುವಾರ ಸ್ವಲ್ಪ ರೆಸ್ಟೇನೆ, ಅಂದರೆ ಬೇಗ ಎದ್ದೇಳೋದು ಲೇಟು, ಕೆಲಸಗಳು ಆಗಲ್ಲ ಎಲ್ಲ. ಮತ್ತು ಮಕ್ಳುಗಳು ಅಷ್ಟೇ ಮೂ ಏನೋ ಒಂಥರ ಮೂಡ್ ಸ್ವಿಂಗ್ ಆಗಿರುತ್ತೆ ಅವತ್ತು ಭಾನುವಾರದ ದಿನ. ಅವರು ಮುಗಿಸ್ಕೊಂಡು ಡ್ಯೂಟಿಗೆ ಹೋಗ್ತಾರೆ, ಅವ್ರಿಗೆ ಪಾಪ ರೆಸ್ಟೇ ಇಲ್ಲ ಭಾನುವಾರನೂ. ಅಂದರೆ ಭಾನುವಾರ ಬದಲು ವೀಕ್ ಆಫು ಶನಿವಾರ ಕೊಟ್ಟಿರ್ತಾರೆ ಅವ್ರಿಗೆ. ಹಾಗಾಗಿ ಅವರು ಶನಿವಾರ ರೆಸ್ಟ್ ಮಾಡ್ತಾರೆ, ನಾವು ನಮಗೆ ಭಾನುವಾರ ರೆಸ್ಟು ಸಿಗುತ್ತೆ. ಯಾಕಂದರೆ ಮನೇಲಿ ಹೌಸ್ ವೈಫ್ಗಳಿಗೆ ರೆಸ್ಟೇ ಇರಲ್ಲ ಅಂತಲೇ ಹೇಳ್ಬೋದು ಬಿಡಿ. ಅದೊಂದು ಇದೊಂದು ಕೆಲಸನೇ ಇದ್ದೇ ಇರುತ್ತೆ. ನಿಮ್ಮ ಒಂದು ನಿಮಿಷನೂ ಬಿಡುವಿಲ್ದಂಗೆ ಪಾಪ ಕೆಲಸ ಮಾಡ್ತಾರೆ. ಯಾವತ್ತೂ ಅಪರೂಪ ಅವರು ಆರಾಮಾಗಿ ರೆಸ್ಟ್ ಮಾಡ್ತೀವಿ, ಮನೆಗೆ ಇದ್ದಿದ್ದೇ ಕೆಲಸ ಅಂತ ರೆಸ್ಟ್ ಮಾಡೋದು. ಈಗ ನೋಡಿ ನಾನು ಎಲ್ಲ ಹಚ್ಕೊತಾ ಇದ್ದೀನಿ ಚಿಕನ್ ತರೋದಕ್ಕೆ ಅಂದ್ಬಿಟ್ಟು. ಸ್ನೇಹಿತರೆ, ಇಲ್ಲಿ ನಾವು ನವರಾತ್ರಿ ಪೂಜೆ ಅಂತ ಹೇಳಿದ್ನಲ್ವಾ, ಕೆಳಗಡೆ ಹೋಗ್ತಾನೆ ಇದ್ದಾರೆ ಜನಗಳಂತೂ ಸಿಕ್ಕಾಪಟ್ಟೆ ಜನ. ಮನೇಲಿ ಮಾಡಿದ್ರು ಎಷ್ಟು ಜನ ಇರ್ತಾರೆ ಅಂದರೆ ಈಚೆ ಹೊರಗಡೆ ಎಲ್ಲ ಪೆಂಡಲ್ ಹಾಕಿ ನಿಮ್ಗೆ ಅವತ್ತು ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಅಷ್ಟು ದೊಡ್ಡದಾಗಿ ಮಾಡ್ತಾರೆ. ಜನ ಅಂತೂ ಹೋಗ್ತಾನೆ ಇರ್ತಾರೆ. ಅದೆಷ್ಟು ಸಾವಿರ ಜನ ಬರ್ತಾರೋ ನಿಜವಾಗ್ಲೂ. ಅಷ್ಟು ಜನಕ್ಕೂ ಪ್ರಸಾದ ವಿತರಣೆ ಇರುತ್ತೆ, ಅಂದರೆ ಮೂರೂ ಟೈಮ್ ಇರುತ್ತೆ ಪ್ರಸಾದ ವಿತರಣೆ. ಅಷ್ಟು ಚೆನ್ನಾಗಿ ಮಾಡ್ತಾರೆ. ಅದನ್ನೇ ನೋಡ್ತಾ ಇದ್ದೆ ಅಲ್ಲಿ, ಜನ ಎಷ್ಟೊಂದು ಹೋಗ್ತಿದ್ದಾರೆ ಅಂತ ಅಂದ್ಬಿಟ್ಟು. ಅಂದರೆ ನಾವು ಎಲ್ಲ ನವರಾತ್ರಿ ಪೂಜೆ ಎಲ್ಲ ಮಾಡೋದು ಸ್ವಲ್ಪ ಕಡಿಮೆನೇ, ಆ ಥರ ಪೂಜೆಗಳೆಲ್ಲ ಮಾಡಲ್ಲ. ಯಾಕಂದರೆ ಹಸ್ಬೆಂಡ್ ಅವ್ರ ಮನೇಲಿ ಆ ಥರ ಎಲ್ಲ ನಡ್ಸ್ಕೊಂಡು ಬಂದಿಲ್ಲ ಅವತ್ತಿಂದ. ಅವರು ಹೇಳಬೇಕು, ನಾವು ಕೇಳಬೇಕಲ್ವ. ಅವ್ರು ನಡ್ಸೋಕೊಂಡು ಬಂದಿರೋ ರೀತಿಯೇ ನಾವು ಕೂಡ ಪಾಲಿಸ್ಕೊಂಡು ಹೋಗ್ಬೇಕಲ್ವ. ಹಾಗಾಗಿ ಅವರೆಲ್ಲ ಅದನ್ನೆಲ್ಲ ಮಾಡಿಲ್ಲ. ನಾವು ಇವತ್ತು ಹೊಸ್ದಾಗಿ ಮಾಡೋಕ್ಕೋದ್ರೆ ಏನೋ ಒಂದು ನಾಲ್ಕು ಜನ ನಾಲ್ಕು ಮಾತಾಡ್ತಾರೆ ಅನ್ನೋದಕ್ಕೋಸ್ಕರ ನಾವೇನು ಹೊಸದಾಗಿ ಏನು ಪ್ರಾರಂಭ ಏನು ಮಾಡಿಲ್ಲ. ಹಬ್ಬಗಳು ಅಷ್ಟೇ ಇದೆ, ಪೂಜೆಗಳು ಅಷ್ಟೇ. ಸುಮ್ಮನೆ ಏನು ಪೂಜೆ ಮಾಡಬೇಕು ಅದನ್ನು ಮಾಡುತ್ತೀವಿ ಅಷ್ಟೇ, ನಮ್ಮ ಮನ್ಸಿಗೆ ತೃಪ್ತಿ ಆಗಂಗೆ. ನಾವು ಅವ್ರು ಮಾಡಿದ್ದನ್ನೇ ಪಾಲಿಸ್ಕೊಂಡು ಹೋಗ್ಬೇಕಲ್ವ. ಹಾಗಾಗಿ ಸುಮ್ಮನೆ ಯಾಕೆ ಅವರು ಬಾಯಿಗೆ ಸಿಗೋದು ಮತ್ತು ಏನಾದರೂ ಒಂದು ಅನ್ನೋದು. ಈಗ ಜನಗಳು ಮಾತಾಡೋರು ಸಾವಿರ ಮಾತಾಡ್ತಾರಲ್ವ, ಅದಕ್ಕೆಲ್ಲ ತಲೆ ಕೊಡಬಾರ್ದು. ಆದ್ರೂ ಕೂಡ ಮಾತಾಡ್ತಾರೆ ನಮ್ಮ ಕಡೆ ಜನಗಳು ಸಿಕ್ಕಾಪಟ್ಟೆ, ಅವಳದ್ದೇ ಸಪ್ರೇಟು ಹಾಗೆ ಹೀಗೆ ಏನೇನೋ ಮಾತಾಡ್ತಾರೆ ಜನಗಳು. ಹಾಗಾಗಿ ಅವ್ರು ಏನು ಮಾಡ್ತಾರೋ ಅದನ್ನೇ ಪಾಲಿಸ್ಕೊಂಡು ಹೋಗ್ತೀವಿ ನಾವು ಕೂಡ. ಸಪ್ರೇಟಾಗಿ ಏನು ಮಾಡೋದಿಲ್ಲ, ಅದಕ್ಕೆಲ್ಲ ನಾವು ಹೆದರೋದಿಲ್ಲ. ನಾಲ್ಕು ಜನ ನಾಲ್ಕು ಮಾತಾಡ್ಕೊಳ್ಳಿ, ಪೂಜೆ ಮಾಡೋದಕ್ಕೆಲ್ಲ ಯಾರು ಏನು ಅನ್ನೋದು ಏನಾದರೂ ಅಂದ್ಕೊಳ್ಳಿ ಬಿಡು, ಎಲ್ಲ ದೇವ್ರು ನೋಡ್ಕೊಳ್ಳಿ ಅಂತ ದೇವ್ರ ಮೇಲೆ ಭಾರ ಹಾಕ್ಬಿಡ್ತೀವಿ ನಾವು. ಅದಕ್ಕೆಲ್ಲ ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೂ ನಾವು ಹಿರಿಯರು ಮಾಡ್ಕೊಂಬಂದಿರೋದಲ್ವ, ಅದನ್ನು ಪಾಲಿಸ್ಲೇಬೇಕು ಅನ್ನೋದಕ್ಕೋಸ್ಕರ ನಾವು ಪಾಲಿಸ್ಕೊಂಡು ಹೋಗ್ತೀವಿ ಅಷ್ಟೇ. ನವರಾತ್ರಿ ಅಖಂಡ ದೀಪ ಏನು ಹಚ್ಚೋದಿಲ್ಲ ನಾವು. ಹಾಗಾಗಿ ನಾವು ನಾನ್ ವೆಜ್ ಎಲ್ಲ ತಿಂತೀವಿ ಅಂತಲೇ ಹೇಳ್ಬೋದು. ಮತ್ತು ಕಾರ್ತಿಕದಲ್ಲೂ ಅಷ್ಟೇ, ಇವ್ರ ಮನೆಗಳಲ್ಲಿ ಹೆಂಗೆ ಪಾಲಿಸ್ತಾರೋ ಹಂಗೆ ಪಾಲಿಸ್ಕೊಂಡು ಹೋಗ್ಬೇಕು ಅನ್ನೋದಕ್ಕೋಸ್ಕರ ಇವ್ರ ಮನೆ ಹಸ್ಬೆಂಡ್ ಅವ್ರ ಮನೇಲಿ ಕಾರ್ತಿಕದಲ್ಲೂ ತಿಂತಾರೆ ನಾನ್ ವೆಜ್ಜು, ಮತ್ತು ಶ್ರಾವಣದಲ್ಲಿ ತಿಂತಾರೆ. ನಮ್ಮ ಮನೆ ಕಡೆಯೂ ಇವಾಗ ನಮ್ಮ ಅಮ್ಮನ ಮನೆ ಕಡೆದು ನೋಡಿಕೊಂಡ್ರೆ ನಾವು ಶ್ರಾವಣದಲ್ಲಿ ತಿಂತಿರಲಿಲ್ಲ. ಕಾರ್ತಿಕ ಏನು ನಮ್ಮ ಮನೇಲಿ ಲೆಕ್ಕ ಇರಲಿಲ್ಲ ನಾ ಅಮ್ಮನ ಮನೇಲಿ. ಇಲ್ಲಿ ಶ್ರಾವಣದಲ್ಲಿ ತಿಂತಿರಲಿಲ್ಲ. ಆದರೆ ಹಸ್ಬೆಂಡ್ ಮನೆಗೆ ಹೋಗ್ಬಿಟ್ಟು ಶ್ರಾವಣದಲ್ಲೂ ತಿನ್ನೋ ರೀತಿ ಆಗೋಯ್ತು ನನಗೂ ಕೂಡ.
ಹಾಗಾಗಿ ಅಂದರೆ ಇಲ್ಲಿಗೆ ಬಂದಮೇಲೆ ನಾವು ಸಪ್ರೇಟ್ ಅಂತ ಆದಮೇಲೆ ಅಮಾವಾಸ್ಯೆ, ಪೌರ್ಣಮಿ ಮತ್ತು ಆ ಪೂಜೆ ಈ ಪೂಜೆ ಅಂತ ಅಂದ್ಕೊಂಡು ನಾವು ಮಾಡೋದಿಲ್ಲ ಮನೇಲಿ. ಯಾಕಂದರೆ ಕೆಲವು ದೇವರುಗಳ್ನು ನಂಬಬೇಕಾಗುತ್ತಲ್ವ ಕೆಲವೊಂದು ಸಲ. ಯಾಕಂದರೆ ಇವಾಗ ನಮ್ಮ ಕಷ್ಟಗಳಿಗೆ, ನಮ್ಮ ಕಾರ್ಪಣ್ಯಗಳಿಗೆಲ್ಲ ಕೆಲವು ಸಲ ಅವೂ ಕೂಡ ಕಾರಣ ಆಗಿರ್ಬೋದು ಅನ್ನೋದಕ್ಕೋಸ್ಕರ ನಾವು ಅದನ್ನೆಲ್ಲ ಪಾಲಿಸ್ಕೊಂಡು ಹೋಗ್ತಾಯಿದ್ದೀವಿ ಇವಾಗ ಸಪ್ರೇಟಾಗಿದ್ರೂ. ಅಂದರೆ ಹಿರಿಯರು ಮಾಡಿದ ಹಬ್ಬಗಳನ್ನು ಮಾತ್ರ ನಾವು ಎಲ್ಲ ಹೋಗಿ ಊರಲ್ಲೇ ಮಾಡ್ಕೊಂಬರ್ತೀವಿ, ನಮ್ಮ ಮನೇಲೇನು ಮಾಡೋದಿಲ್ಲ. ಹಾಗಾಗಿ ನಾವು ಸ್ವಂತ ಮನೆ ಅಂತ ಆದಮೇಲೆ ನಾವು ವರಮಹಾಲಕ್ಷ್ಮಿ ಹಬ್ಬನೂ ಕೂಡ ಮಾಡೋದಿಲ್ಲ. ನಮ್ಮದು ಸ್ವಂತ ಮನೆ ಆಗಲಿ ನೋಡೋಣ, ಆವಾಗ ದೇವರು ನಮಗೆ ಕೈ ತುಂಬ ಕೊಟ್ಟು ನಮಗೆ ಮಾಡಬೇಕು ಅನ್ನೋ ಮನ್ಸು ಕೊಟ್ಟರೆ ನಾವು ಕೂಡ ಮಾಡ್ತೀವಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇದೊಂದು ಬರ್ತಡೇ ವ್ಲಾಗು, ಸಣ್ಣ ವ್ಲಾಗು ಸ್ನೇಹಿತರೆ. ನಮಸ್ತೆ.